ಘಟನೆ ಏನಾಯ್ತು ಹೇಳಿ.
ಇದು ಘಟನೆ ಭಾಳ ಇದು ಆಗ್ಯದ ರೀ. ನಮ್ಮ ಕಾಕವ್ರ ಮಗಳು ತಂಗಿ ಆಗ್ಬೇಕು ನನಗೆ. ಮತ್ತು ನಾ ಏನೈತಿ, ನಿನ್ನೆ ಮಧ್ಯಾಹ್ನದಾಗ ಟಿ ವಿ ಒಳಗೆ ಗುರ್ತಾಗ್ಯದ ನಮ್ಗೆ. ಅವರು ಚಂದ್ರಮ್ಮ ಅವರು ನಿನ್ನೆ ಮುಂಜಾನೆ ಬೆಳಿಗ್ಗೆ ಅಲ್ಲಿ ಬಿಟ್ಟಾರ ಅವರು, ಅವ್ರ ಅಪ್ಪರಿಗೆ ಆರಾಮಿಲ್ಲ ಅಂತೇಳಿ. ಅವರೇ ತಿಳ್ಕೊಂಡು ಅವ್ರು ಬಂದಾರ ಅವರು. ಅವ್ರು ಬರೋ ಟೈಮ್ದಾಗ ದಾರಿ ಒಳಗೆ ಈ ಥರ ಆಗೈತಿ. ನಮ್ಗೆ ಯಾರಿಗೂ ಗುರ್ತಿದ್ದಿಲ್ಲ. ಮನ್ಯಾಗ ಏನೈತಿ, ನಾವೇ ಎಲ್ಲ ತಿಳ್ಕೊಂಡು ಹೇಳೇವು. ಹೇಳಿದ ಮೇಲೆ ಮುಗ್ಸೇವು. ನಾವು ಏನು ಯಾವುದು ಇದು ಮಾಡ್ಲಾರ್ದಕ್ಕೆ ಗುರ್ತಾಗಿಲ್ಲ ರೀ. ಎಲ್ಲ ಇಲ್ಲಿ ಚಲೋ ಇದ್ರು ಅವರು. ಅವರೆಲ್ಲ ಏನೈತಿ, ಎಲ್ಲ ಥರ ಇದು ಮಾಡ್ತಾರೆ ಅವ್ರು. ಅವ್ರ ಫ್ಯಾಮ್ಲಿ ಎಲ್ಲ ಚಲೋ ಇದ್ರು, ಇಲ್ಲೂ ಚಲೋ ಅದ. ಎಲ್ಲ ಫ್ಯಾಮ್ಲಿನೆಲ್ಲ ಅವರಲ್ಲಿ ನೋಡ್ಕೋತಿದ್ರು ಚಂದ್ರಮ್ಮ ಅವರೇ. ಆಮೇಲೆ ಈಗ ಅವರೆಲ್ಲ ಕಂಪ್ನಿ ಒಳಗೆ ಇದು ಆಗಿದ್ರಿಂದ ಎಲ್ಲ ಥರ ನೋಡ್ಕೋತಿದ್ರು. ಇಲ್ಲಿ ಮಂದಿ ಎಷ್ಟೋ ಮಂದಿನ ಅವ್ರು ತೊಗೊಂಡು ಅಲ್ಲಿ ಕೆಲ್ಸಕ್ಕೆ ಇಟ್ಕೊಂಡಿದ್ರು. ಅವ್ರು ಕೆಲ್ಸಕ್ಕೆ ಇಟ್ಕೊಂಡು ಮಾಡಿ ಅವೆಲ್ಲ ಚಲೋ ಸಂಬಳ ಕೊಟ್ಟು ಎಲ್ಲ ಮಾಡಿ ಇಟ್ಕೊಂಡಿದ್ರು. ಇಲ್ಲಿ ಮಂದಿನೂ ಅದಾರೆ, ಅವ್ರ ತಂದೆ ತಾಯಿಗಳು ಬಂದಾರೆ, ಎಲ್ಲ ಥರದ ಮಂದಿ ಇದಾರೆ. ಊರಿಗೂರೇ ಒಂಥರ ಸ್ಮಶಾನ ಥರ ಆಗ್ಯದ ಈಗ ಅದು. ಅಂದರೆ ಎಲ್ಲ ಥರ ಎಲ್ಲ ಕಡೆಯಿಂದ ಮಂದಿ ಬರತೈತಿ ಇಲ್ಲಿ. ಒಂದೇ ಕಡೆಯಿಂದ ಇವ್ರ ಮನೆಗೆ ಯಾಕೆ ಹೋಗ್ಬೇಕು ಅಂತ ಏನಿಲ್ಲ, ಯಾಕಂದ್ರೆ ಎಲ್ಲರಿಗೂ ಇದು ಮಾಡೋರು ಅದಾರೆ ಅವರು. ಹಿಂಗಾಗಿ ಅವರಿಗೆ ಇದು ಆಗೈತೆ, ಬೇಕಾದವ್ರು ಅದಾರೆ.
ಎಲ್ಲ ಊರಾಗ ಬೇಕಾಗಿದ್ದವರು ಅದಾರ.
ನಿಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ರಾಜು ಬಿದ್ರಿ ಅಂತೇಳಿ.
ರಾಜು ಬಿದ್ದ.
ಘಟನೆ ಏನಾಯ್ತು ಹೇಳಿ.
ಇದು ಘಟನೆ ಭಾಳ ಇದು ಆಗ್ಯದ ರೀ. ನಮ್ಮ ಕಾಕವ್ರ ಮಗಳು ತಂಗಿ ಆಗ್ಬೇಕು ನನಗೆ. ಮತ್ತು ನಾ ಏನೈತಿ, ನಿನ್ನೆ ಮಧ್ಯಾಹ್ನದಾಗ ಟಿ ವಿ ಒಳಗೆ ಗುರ್ತಾಗ್ಯದ ನಮ್ಗೆ. ಅವರು ಚಂದ್ರಮ್ಮ ಅವರು ನಿನ್ನೆ ಮುಂಜಾನೆ ಬೆಳಿಗ್ಗೆ ಅಲ್ಲಿ ಬಿಟ್ಟಾರ ಅವರು, ಅವ್ರ ಅಪ್ಪರಿಗೆ ಆರಾಮಿಲ್ಲ ಅಂತೇಳಿ. ಅವರೇ ತಿಳ್ಕೊಂಡು ಅವ್ರು ಬಂದಾರ ಅವರು. ಅವ್ರು ಬರೋ ಟೈಮ್ದಾಗ ದಾರಿ ಒಳಗೆ ಈ ಥರ ಆಗೈತಿ. ನಮ್ಗೆ ಯಾರಿಗೂ ಗುರ್ತಿದ್ದಿಲ್ಲ. ಮನ್ಯಾಗ ಏನೈತಿ, ನಾವೇ ಎಲ್ಲ ತಿಳ್ಕೊಂಡು ಹೇಳೇವು. ಹೇಳಿದ ಮೇಲೆ ಮುಗ್ಸೇವು. ನಾವು ಏನು ಯಾವುದು ಇದು ಮಾಡ್ಲಾರ್ದಕ್ಕೆ ಗುರ್ತಾಗಿಲ್ಲ ರೀ. ಎಲ್ಲ ಇಲ್ಲಿ ಚಲೋ ಇದ್ರು ಅವರು. ಅವರೆಲ್ಲ ಏನೈತಿ, ಎಲ್ಲ ಥರ ಇದು ಮಾಡ್ತಾರೆ ಅವರು. ಅವ್ರ ಫ್ಯಾಮ್ಲಿ ಎಲ್ಲ ಚಲೋ ಇದ್ರು, ಇಲ್ಲೂ ಚಲೋ ಅದ. ಎಲ್ಲ ಫ್ಯಾಮ್ಲಿನೆಲ್ಲ ಅವರಲ್ಲಿ ನೋಡ್ಕೋತಿದ್ರು ಚಂದ್ರಮ್ಮ ಅವರೇ. ಆಮೇಲೆ ಈಗ ಅವರೆಲ್ಲ ಕಂಪ್ನಿ ಒಳಗೆ ಇದು ಆಗಿದ್ರಿಂದ ಎಲ್ಲ ಥರ ನೋಡ್ಕೋತಿದ್ರು. ಇಲ್ಲಿ ಮಂದಿ ಎಷ್ಟೋ ಮಂದಿನ ಅವ್ರು ತೊಗೊಂಡು ಅಲ್ಲಿ ಕೆಲ್ಸಕ್ಕೆ ಇಟ್ಕೊಂಡಿದ್ರು. ಅವ್ರು ಕೆಲ್ಸಕ್ಕೆ ಇಟ್ಕೊಂಡು ಮಾಡಿ ಅವೆಲ್ಲ ಚಲೋ ಸಂಬಳ ಕೊಟ್ಟು ಎಲ್ಲ ಮಾಡಿ ಇಟ್ಕೊಂಡಿದ್ರು. ಇಲ್ಲಿ ಮಂದಿನೂ ಅದಾರೆ, ಅವ್ರ ತಂದೆ ತಾಯಿಗಳು ಬಂದಾರೆ, ಎಲ್ಲ ಥರದ ಮಂದಿ ಇದಾರೆ. ಊರಿಗೂರೇ ಒಂಥರ ಸ್ಮಶಾನ ಥರ ಆಗ್ಯದ ಈಗ ಅದು. ಅಂದರೆ ಎಲ್ಲ ಥರ ಎಲ್ಲ ಕಡೆಯಿಂದ ಮಂದಿ ಬರತೈತಿ ಇಲ್ಲಿ. ಒಂದೇ ಕಡೆಯಿಂದ ಇವ್ರ ಮನೆಗೆ ಯಾಕೆ ಹೋಗ್ಬೇಕು ಅಂತ ಏನಿಲ್ಲ, ಯಾಕಂದ್ರೆ ಎಲ್ಲರಿಗೂ ಇದು ಮಾಡೋರು ಅದಾರೆ ಅವರು. ಹಿಂಗಾಗಿ ಅವರಿಗೆ ಇದು ಆಗೈತೆ, ಬೇಕಾದವ್ರು ಅದಾರೆ.
ಎಲ್ಲ ಊರಾಗ ಬೇಕಾಗಿದ್ದವರು ಅದಾರ.
ನಿಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ರಾಜು ಬಿದ್ರಿ ಅಂತೇಳಿ.
ರಾಜು ಬಿದ್ದ.